ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಕುರ್ಚಿಯ ಬದಲಾವಣೆ, ಪವರ್ ಶೇರಿಂಗ್ ಅನ್ನೋದು ದಿನನಿತ್ಯ ಜ್ವಾಲಾಮುಖಿಯಾಗಿ ಹೊರಸೂಸ್ತಾ ಇದೆ. ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ, ಸಂಕ್ರಾಂತಿಯಲ್ಲಿ ಮಹಾಕ್ರಾಂತಿ ಆಗುತ್ತೆ ಅಂದ್ರು ಸಂಕ್ರಾಂತಿನೂ ಮುಗಿದೋಯ್ತು. ಇದೆಲ್ಲವನ್ನ ನೋಡಿದಂತಹ DK brothers ದಿನನಿತ್ಯ ಕುದಿತಾ ಇದ್ದಾರೆ. ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಅವರ ತಾಳ್ಮೆಯ ಕಟ್ಟೆ ಒಡೆದಿದೆ. ನೇರವಾಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರೆ ಅವರು ದೆಹಲಿಗೆ ಬನ್ನಿ ಅಂತಾರೆ. ದೆಹಲಿಗೆ ಹೋದ್ರೆ ಬಹಳ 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 ಬುದ್ಧಿವಂತಿಕೆಯಿಂದ ಫಾರಿನ್ಗೆ ಹೋಗಿರ್ತಾರೆ. ಇದರಿಂದ ರೋಷಿ ಹೋಗಿರುವಂತಹ, ಕೆನಲಿ ಖಂಡವಾಗಿರುವಂತಹ DK brothers ಒಂದು ಪರ್ಯಾಯ ಆಲೋಚನೆಯನ್ನ ಮಾಡಲಿಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನೇರ ನೇರ ಪೆಟ್ಟು ಕೊಡಬೇಕು ಅಂತ ನೇರ ನೇರ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಅವರಿಗೆ DK Shivakumar ಅವರಂತ ಕೊಟ್ಟಂತಹ ಡಿಚ್ಚಿ ಏನು? ಅದೇ ರೀತಿ ರಾಜ್ಯ ಸರ್ಕಾರಕ್ಕೆ DK ಸುರೇಶ್ ಅವರು ಕೊಟ್ಟಂತಹ ಕ್ರಾಂತಿಕಾರಿ ಹೇಳಿಕೆ ಏನು? ಇವೆಲ್ಲವನ್ನ ತಿಳಿಯೋಣ ಬನ್ನಿ ಸ್ನೇಹಿತರೆ. ನಾನು Prajakiya Srinivas Belur. Welcome to Prajakiya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೇರವಾಗಿ ವಿಚಾರಕ್ಕೆ ಬರೋಣ ಸ್ನೇಹಿತರೆ. ರಾಜ್ಯ ರಾಜಕಾರಣ ಈಗ DK brothers versus CM Siddaramaiah team ಅಂತ ಬಂದ್ಬಿಟ್ಟಿದೆ. Anyhow by hook or crook, ಮಾಡು ಇಲ್ಲವೇ ಮಡಿ ಸ್ಟೇಜಿಗೆ DK brothers ಬಂದ್ಬಿಟ್ಟಿದ್ದಾರೆ. ಅದನ್ನ ಹೈಕಮಾಂಡ್ ಏನೋ ಒಂದು ಸಬೂಬು ಹೇಳಿ ಅದನ್ನ D.K. Shivakumar ಅವ್ರನ್ನ ಸಮಾಧಾನ ಮಾಡ್ತಾ ಇತ್ತು. ಆದ್ರೆ D.K. ಸುರೇಶ್ ಇದೇ ರೀತಿ ಆದ್ರೆ ನಮ್ಮಣ್ಣ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನೇರ ನೇರ ಫೀಲ್ಡ್ಗೆ ಇಳಿದ್ಬಿಟ್ಟಿದ್ದಾರೆ. D.K. Shivakumar ಅವರು ನುರಿತ ರಾಜಕಾರಣಿ, ಆದ್ರೆ D.K. ಸುರೇಶ್ ಅವರು ಡೇರ್ ಅಂಡ್ ಡೆವಿಲ್ ರಾಜಕಾರಣಿ. ನೇರ ನೇರ ಯಾವುದೇ ರೀತಿಯ ಯೋಚನೆ ಮಾಡಿದಾಗೆ ಸತ್ಯವನ್ನ ಸತ್ಯ ಅಂತ ಹೇಳ್ತಾರೆ, ನೇರ ನೇರ ಮಾತನಾಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಭಯ ಇಲ್ಲ. ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ರಿವೆಂಜ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ನೇರವಾಗಿ D.K. Shivakumar ಅವರಿಗೆ ಒಂದು 25 ಜನ MLAಗಳು ಈ ಹಳೆ ಮೈಸೂರು ಪ್ರಾಂತದಲ್ಲಿ ನಿಷ್ಠಾವಂತರಾಗಿದ್ದಾರೆ. ಇನ್ನ 40 ಜನ ಶಾಸಕರು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ D.K. ಸುರೇಶ್ ಅವರ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ. ಸ್ನೇಹಿತರೆ, D.K. ಸುರೇಶ್ ಅವರು ನೇರವಾಗಿ ಫೀಲ್ಡ್ ಇಳಿದು ಅವರ ಅಡ್ಡವಾದಂತಹ ಕನಕಪುರದಲ್ಲೇ ಕುತ್ಕೊಂಡು ಸೀಕ್ರೆಟ್ ಆಗಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ರಹಸ್ಯ ಸ್ಥಳಗಳು ಅಂದ್ರೆ ಈ ಮುಖ್ಯಮಂತ್ರಿಯವರ ಗುಪ್ತಾಚಾರ ಇಲಾಖೆ ಇದೆಯಲ್ಲ, ಅದಕ್ಕೂ ಸಹಿತ ತಿಳಿದಾಗೆ ನೇರ ನೇರ ಹೆಜ್ಜೆ ಗುರುತುಗಳು ಸಹಿತ ಸಿಗದಾಗೆ, ಈಗ ನೀರಿನಲ್ಲಿ ಮೀನೇ ಹೆಜ್ಜೆನೆ ಹುಡುಕ್ಬೋದಂತೆ, ಆದ್ರೆ D.K. Shivakumar ಅವರು ಮಾಡುತ್ತಿರುವಂತಹ ಈ ರಾಜಕೀಯ ಕ್ರಾಂತಿಗೆ ಬೇಕಾದಂತಹ ರೆಸಾರ್ಟ್ ಪಾಲಿಟಿಕ್ಸ್ ಆಪರೇಷನ್ಗಳನ್ನ, ಸೀಕ್ರೆಟ್ ಮೀಟಿಂಗ್ಗಳನ್ನ ಗುಪ್ತಚಾರ ಇಲಾಖೆನೂ ಸಹಿತ ಕಂಡುಹಿಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಮಟ್ಟಕ್ಕೆ D.K. ಸುರೇಶ್ ಅವರು ನೇರವಾಗಿ ಫೀಲ್ಡಿಗೆ ಇಳಿದ್ಬಿಟ್ಟಿದ್ದಾರೆ, ಅವರ ಅಡ್ಡ ಕನಕಪುರದ ರೆಸಾರ್ಟ್ಗಳಲ್ಲೇ. ಸ್ನೇಹಿತರೆ, ಅದಕ್ಕಿಂತ ಮುಖ್ಯವಾಗಿ ಅವರು ಆಡುವ ಮಾತುಗಳು ಪ್ರೆಸ್ ಮುಂದೆ ನೋಡಿ, ಲಿಸನ್ ಕೇರ್ಫುಲಿ. ನೋಡಿ, ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಂಬರ್ 1, ಅಧಿಕಾರ ಶಾಶ್ವತವಲ್ಲ. ನಂಬರ್ 2, ಒಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಮಾಡಬೇಕಾದ್ರೂ ಸಹಿತ, ಅಣ್ಣ ಒಂದು 3 ತಿಂಗಳು ನನ್ನ ಅಧ್ಯಕ್ಷನಾಗಿ ಮಾಡ್ಬಿಡು, ಆಮೇಲೆ ಮಾಜಿ ಅಂತ ಹಾಕ್ಸ್ಕೊಂತೀನಿ ಅಂತ ಹೇಳ್ತಾರೆ. ಆದ್ರೆ ಅಧ್ಯಕ್ಷ ಆದ್ಮೇಲೆ ಅವರು, ಅಣ್ಣ ನಾನು ಮನೆ ಕಟ್ತಾ ಇದ್ದೀನಿ, ಮನೆ ಇನ್ವಿಟೇಷನ್ಗೆ ಚೇರ್ಮನ್ ಅಂತ ಹಾಕ್ಸ್ಕೋಬೇಕು, ನನ್ನ ಮಗಳು ಮದುವೆ ಮಾಡ್ತಾ ಇದ್ದೀನಿ, ನನ್ನ ಮಗಳ ಮದುವೆ ಇನ್ವಿಟೇಷನ್ ಅಲ್ಲಿ ನಾನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಹಾಕ್ಸ್ಕೋಬೇಕು, ಹಾಗಾಗಿ ದಯಮಾಡಿ ಇನ್ನೊಂದು 3 ತಿಂಗಳು 4 ತಿಂಗಳು ಅವಕಾಶ ಕೊಡಿ ಅಂತ ಕೇಳ್ತಾರೆ. ಅಂಥದ್ರಲ್ಲಿ ಮುಖ್ಯಮಂತ್ರಿ ಆದವರು ಅವಕಾಶ ಕೇಳೋದು ದೊಡ್ಡ ವಿಚಾರ ಅಲ್ಲ, ಅದರ ಅರಿವಿದೆ ನನಗೆ. ಆದರೆ ಅದನ್ನೂ ಸಹಿತ ಹೇಗೆ ತಗೋಬೇಕು ಅನ್ನೋದು ಸಹಿತ ನಮಗೆ ಗೊತ್ತಿದೆ ಅಂತ ಹೇಳಿದರು. ಅದಕ್ಕಿಂತ ಮುಂದುವರೆದು ಇದು ರಾಜ್ಯ ಸರ್ಕಾರಕ್ಕೆ ಕೊಟ್ಟಂತ ಎಚ್ಚರಿಕೆ ಆದರೆ, ಅದಕ್ಕಿಂತ ಮುಂದುವರೆದು ದೇಶದಲ್ಲಿ ಇವತ್ತು EVM mission ಗಲಾಟೆ ನಡೀತಾ ಇದೆ, ಫ್ರಾಡ್ ಆಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ ಅಂತ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂಬರುವ ಚುನಾವಣೆಗಳಲ್ಲಿ EVM ಬದಲಿಗೆ ಬ್ಯಾಲೆಟ್ ಪೇಪರ್ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದೆ. ಕಾನೂನು ಸಚಿವರೇ ಮಾತಾಡಿದ್ದಾರೆ, ಚುನಾವಣಾ ಆಯೋಗನೂ ಮಾತಾಡಿದೆ. ಆದರೆ ಅದನ್ನ ನೇರವಾಗಿ ಸಪೋರ್ಟ್ ಮಾಡೋರು ಯಾರು? ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು. ಅದನ್ನ ರಾಜ್ಯದಲ್ಲಿ ಕೂತಿರುವಂತಹ DK ಸುರೇಶ್ ಅವರು EVM ಬಂದಾಗಿದೆ, ಬ್ಯಾಲೆಟ್ ಪೇಪರ್ಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಮುಂದೆ ಆನ್ಲೈನ್ ವೋಟಿಂಗ್ ಬರುತ್ತೆ ಅಂತ ನಾವು ಯೋಚನೆ ಮಾಡಬೇಕು, ಅಷ್ಟು ಪ್ರಗತಿಯಲ್ಲಿದೆ ದೇಶ, ಎಲ್ಲಿ ಬೇಕಾದ್ರೂ ಅವ್ರು ವೋಟ್ ಆಗಂಗೆ ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರ, ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ನಾವು ಬ್ಯಾಲೆಟ್ ಪೇಪರ್ಗೆ ಹೋಗೋದು ಸರಿಯಾದ ನಡೆಯಲ್ಲ ಅಂತ ಹೇಳಿದ್ರು. ಇದು ಯಾರಿಗೆ ಕೊಟ್ಟಂತ ಎಚ್ಚರಿಕೆ ಅಥವಾ ಯಾರಿಗೆ ಕೊಟ್ಟಂತ ಡಿಚ್ಚಿ? ಕೇಂದ್ರ ಸರ್ಕಾರಕ್ಕೂ, ಕೇಂದ್ರ ಸರ್ಕಾರ ಮೀನ್ಸ್ ಕೇಂದ್ರದ ಹೈಕಮಾಂಡ್ಗೂ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೂ ನೇರ ನೇರ ಸವಾಲಾಗ್ದಂಗಾಯ್ತು. ಅದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ಸನ್ಮಾನ್ಯ DK Shivakumar ಇವಾಗ ದಾವೋಸಲ್ಲಿದ್ದಾರೆ. ಅವರು ವಿಶ್ವ ಆರ್ಥಿಕ ವೇದಿಕೆಯಲ್ಲಿ, ಜಾಗತಿಕ ವೇದಿಕೆಯಲ್ಲಿ ವೇದಿಕೆಯಲ್ಲಿ ಭಾಷಣ ಮಾಡಬೇಕು. ಆಗ ರಾಹುಲ್ ಗಾಂಧಿಯವರು ಪ್ರಪಂಚದಾದ್ಯಂತ ಹೋದಾಗ ನಮ್ಮ ದೇಶ ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟಿದೆ, ರಿವರ್ಸ್ ಗೇರ್ ಆಗಿದೆ ಅಂತ ಹೇಳ್ತಾರೆ. ಆದರೆ ಜಾಗತಿಕ ವಿಶ್ವ ಆರ್ಥಿಕ ವೇದಿಕೆಯಲ್ಲಿ ಅವರ ಬಹಳ ನಿಕಟವರ್ತಿಯಾದಂತಹ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ರಾಜ್ಯದ DCM ಆದಂತಹ D.K Shivakumar ಅವರು ಭಾರತ ಮುನ್ನುಗ್ಗುತ್ತಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಯಾರಿಗನ್ನ ಹೇಳಿ, ಯಾರನ್ನ ಮೆಚ್ಚಿಸ್ಲಿಕ್ಕೆ ಅಂತ ಈ ಒಂದು ಹೇಳಿಕೆ ರಾಷ್ಟ್ರ ರಾಜಕಾರಣದಲ್ಲೇ ಭುಗಿಲಾಗ್ಬಿಟ್ಟಿದೆ, ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡ್ತಾ ಇದೆ. ಸ್ನೇಹಿತರೆ, ರಾಹುಲ್ ಗಾಂಧಿಯವರು ದೇಶ ಹಿಮ್ಮುಖವಾಗಿ ಚಲಿಸ್ತಾ ಇದೆ ಅಂದ್ರೆ ಅವರದೇ ಪಕ್ಷದ, ಅವರದೇ DCM, ಅವರದೇ ಪಕ್ಷದ ಅಧ್ಯಕ್ಷರು ದೇಶ ಮುನ್ನುಗ್ಗುತ್ತಿದೆ ಅಂದ್ರೆ ಏನರ್ಥ? ಇವರು ರಾಹುಲ್ ಗಾಂಧಿ ಅವರ ಹೇಳಿಕೆಗಳಿಗೆ ವಿರುದ್ಧವಾಗಿ ಕೊಟ್ರೆ ವಿಚಾರ ಬಹಳ ದೊಡ್ಡದಾಗಿ ಬಿಜೆಪಿಗೆ ಒಂದು ಅಸ್ತ್ರ ಆಗ್ತದೆ. ಈಗ ಹೇಳಿ, D.K Shivakumar ಅವರು ಭಾರತೀಯ ಜನತಾ ಪಕ್ಷಕ್ಕೆ ಪರೋಕ್ಷವಾಗಿ, D.K ಸುರೇಶ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಪರೋಕ್ಷವಾಗಿ ವೇದಿಕೆಯನ್ನ, ಅವಕಾಶವನ್ನ ಕಲ್ಪಿಸ್ಕೊಳ್ತಾ ಇದ್ದಾರೆ ಅನ್ನಿಸುತ್ತೆ. ಇದು ಬಹಳಷ್ಟು ಜನರ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು? ದಯಮಾಡಿ ಕಾಮೆಂಟ್ಸ್ ಮೂಲಕ ತಿಳಿಸಿ. D.K Shivakumar ಅವರು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಕಾಂಗ್ರೆಸ್ನ ವಿರುದ್ಧ ಇರುವಂತಹ ಬಿಜೆಪಿಗೆ ಹೋಗ್ತಾರಾ? ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ಸ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.